Jungle. Audio Jungle.
ಗಂಗಾವತಿಯ ಆನೆಗುಂದಿ ರಸ್ತೆಯಲ್ಲಿ ಬರುವ ಅಯ್ಯಪ್ಪ ಗಿರಿಯ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕೇಸರಹಟ್ಟಿ ಹಾಗೂ ಮರಕುಂಬಿ, ಅರಳಹಳ್ಳಿ, ಮಲ್ಲಕನ ಮರಡಿ ಗ್ರಾಮದ ಸಮಸ್ತ ಅಯ್ಯಪ್ಪ ಭಕ್ತ ಮಂಡಳಿ ಮತ್ತು ಗಂಗಾವತಿಯ ಸಾರ್ವಜನಿಕರಿಂದ ಮಾಸಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಕ್ಷೇತ್ರದಲ್ಲಿರುವ ಎಲ್ಲಾ ದೇವರಿಗೆ ವಿಶೇಷ ಅರ್ಚನೆ, ಮಂಗಳಾರತಿ, ಲಕ್ಷ್ಮೀ ಗಣಪತಿ ಹೋಮ, ರುದ್ರ ಸಹಿತ ಪಂಚಾಮೃತ ಅಭಿಷೇಕವನ್ನು ಸಮಸ್ತ ಭಕ್ತಾದಿಗಳ ಸ್ವಹಸ್ತದಿಂದ ಮಾಡಲಾಯಿತು. ನಂತರ ಭಜನೆ ಹಾಗೂ ಮಹಾಮಂಗಳಾರತಿ ಜರುಗಿತು.
ಅಯ್ಯಪ್ಪ ಗಿರಿಯಲ್ಲಿ ವರ್ಷ ಪೂರ್ತಿ ಅಲ್ಲಿ ಪೂಜೆ ನಡೆಯುವ ಹಾಗೆ ಮಾಸಿಕ ಪೂಜೆಯನ್ನು ಇಲ್ಲಿ ಸಹ ಈ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಈ ದಿನ ಕೇಸರಹಟ್ಟಿ ಗ್ರಾಮದ ಭಕ್ತರಿಂದ ಮಾಸ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಇದೆ.
ಈ ರೀತಿ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಇದಕ್ಕೆ ಸಪೋರ್ಟ್ ಕೊಟ್ಟಲ್ಲಿ ಮುಂದೆ ಇನ್ನೂ ಅಭಿವೃದ್ಧಿಯಾಗಿ ಆ ಅಯ್ಯಪ್ಪನ ಒಂದು ಆಶೀರ್ವಾದದಿಂದ ಶಬರಿಮಲೆಯಲ್ಲಿ ನಡೀತಕ್ಕಂಥ ಪೂಜೆ ಇಲ್ಲಿಯೂ ಸಹ ಅದ್ಧೂರಿಯಾಗಿ ನಡೆಯಲಿ ಎಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಗಂಗಾವತಿ ನಗರದ ಅಯ್ಯಪ್ಪಗಿರಿಯ ಮಹಾಸನ್ನಿಧಾನದಲ್ಲಿ ನಮ್ಮ ಗಂಗಾವತಿಯ ಭಾಗದಲ್ಲಿಯ ಕೆಸರಟ್ಟಿ ಗ್ರಾಮದ ಹಾಗೂ ಅದರ ಸುತ್ತಮುತ್ತಲಿನ ಮಲ್ಕನಮರಡಿ ಇರ್ಬೋದು, ಅರಳಹಳ್ಳಿ ಇರ್ಬೋದು, ಹಾಗೂ ಕೇಸಕ್ಕೆ ಇಂಚನಾಳ ಹಾಗೂ ಮರುಕುಂಬಿ ಎಲ್ಲ ಬಳಗವನ್ನು ಕೂಡಿಸ್ಕೊಂಡು ಎಲ್ಲ ಅಯ್ಯಪ್ಪ ಸ್ವಾಮಿಯ ಭಕ್ತರನ್ನು ಕರೆಸಿಕೊಂಡು ನಮ್ಮ ಆತ್ಮೀಯರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂಥ ಧರ್ಮ ಪ್ರೇಮಿಗಳಾದ ಶ್ರೀಮಾತ್ ಮಂಜು ಶ್ರೀಮಾನ್ ಮಂಜುನಾಥ್ ಸಾವ್ಕಾರ್ ಗದ್ದರ್ಗಿ ಇವರು ಕೂಡ ಏನೆಲ್ಲ ಗೆಳೆಯರ ಬಳಗ, ಮಿತ್ರ ಮಂಡಳಿ, ಅಯ್ಯಪ್ಪನ ಎಲ್ಲ ಒಂದು ಬಳಗದವ್ರನ್ನ ಕಟ್ಟಿಕೊಂಡು ನಮ್ಮ ಸನ್ಮಾನ್ಯರಾಗಿರುವಂಥ ತಾಯಿ ತಾಯಪ್ಪ ತಾಯಪ್ಪ ಇವರ ಒಂದು ಕೇಂದ್ರ ತಾಯಿ ಬೇರಿದ್ದಂಗೆ ತಾಯಪ್ಪನವರು ತಾಯಿ ಬೇರಾಗಿ ಎಲ್ಲ ಬಳಗವನ್ನು ಕೂಡಿಸ್ಕೊಂಡು ಅದಕ್ಕೆ ತಾವು ಸ್ವಾಮಿ ಶರಣರ ಆಶೀರ್ವಾದ ಮತ್ತು ಎಲ್ಲರ ಸಹಕಾರದಿಂದ ಈ ಒಂದು ಅಯ್ಯಪ್ಪಗಿರಿಯ ಅಯ್ಯಪ್ಪನ ಸನ್ನಿಧಾನದಲ್ಲಿ ಅಲ್ಲಿ ಅಯ್ಯಪ್ಪ ಸ್ವಾಮಿ ಹತ್ರ ನಡೆದಂಥ ಎಲ್ಲ ಕಾರ್ಯಗಳನ್ನು ಮಾಸ ಪೂಜೆ ಇತ್ಯಾದಿಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ತಾಯಪ್ಪ ತಾಯಪ್ಪ.
ಮತ್ತು ಇದಕ್ಕೆಲ್ಲ ಭಕ್ತರ ಸಹಕಾರ ಐತೆ, ಎಲ್ಲ ದಾನಿಗಳ ತ್ಯಾಗಿಗಳ ಒಂದು ಇದು ಇದೆ. ಆದ್ದರಿಂದ ಅನ್ನ ಸಂತರ್ಪ ಪೂಜೆ, ಅನ್ನ ಸಂತರ್ಪಣೆ ಪ್ರತಿ ಮಾಸ ಪೂಜೆ ನಡೀತಾ ಇದ್ದು ಇದಕ್ಕೆ ಎಲ್ಲ ಭಕ್ತರು ಕೈ ಜೋಡಿಸಿದ್ರೆ ಅಲ್ಲಿ ಇರುವ ಅಲ್ಲಿರುವಂಥ ಅಯ್ಯಪ್ಪ ಸ್ವಾಮಿಯ ಆ ಎಲ್ಲ ಪೂಜೆ ಪುರಸ್ಕಾರ ದಾಸೋಹ ಇಲ್ಲಿ ನಡೀತೈತಿ. ಇದಕ್ಕೆಲ್ಲರ ಸಹಾಯ ಸಹಕಾರ ಸ ಇರಬೇಕು. ಅಯ್ಯಪ್ಪನ ಆಶೀರ್ವಾದ. ಈಗ ಸೇವಾ ಮಾಡಿದಂಥ ಕೇಸರಟ್ಟಿ ಮಂಡಲದ ಎಲ್ಲ ಗ್ರಾಮಗಳಿಗೂ, ನಮ್ಮ ಗಂಗಾವತಿ ನಗರಕ್ಕೂ, ಇಡೀ ನಾಡಿಗೂ ಅಯ್ಯಪ್ಪ ಸ್ವಾಮಿ ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಾದಿಗಳನ್ನು ಎಲ್ಲ ಶರಣ ಸಂತರು ಕೊಟ್ಟು ಕಾಪಾಡಲಿ ಅಂತ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಅಯ್ಯಪ್ಪ ಶರಣಂ. ಇಲ್ಲಿ ಪ್ರಧಾನವಾಗಿ ನಾವು ನೆನೆಸಬೇಕಾದಂಥ ವ್ಯಕ್ತಿ ಸ್ವಾಮಿ ಈ ಕ್ಷೇತ್ರದಲ್ಲಿ ಹರಿಹರಾತ್ಮಜ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಸ್ಫೂರ್ತಿ ಮತ್ತು ಪ್ರೇರಣೆ ಹಂಪಿ ಪೀಠಾಧಿಪತಿಗಳಾದಂಥ ವಿದ್ಯಾರಣ್ಯ ಯತೀಂದ್ರರು ಅವರ ಒಂದು ಆಜ್ಞೆಯ ಮೇರೆಗೆ ಈ ಒಂದು ಈ ಮಾಸ ಪೂಜಾ ಕಾರ್ಯಕ್ರಮವನ್ನು ಶುಭ ಸಂಕಲ್ಪದೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಪ್ರಧಾನವಾಗಿ ಮಾರ್ಗದರ್ಶಕರಾಗಿ ದೇಸಾಯಿ ಕ್ಯಾಂಪ್ ಬಟ್ಟೆ ಅಂಗಡಿಯವರಾದಂಥ ಟಿ ವಿ ಎಸ್ ಮಲ್ಲಿಕಾರ್ಜುನರಾವ್ ಅವರ ಸಂಕಲ್ಪ ಹಾಗೂ ಎಲ್ಲ ಅಯ್ಯಪ್ಪ ಭಕ್ತ ಮಂಡಳಿಯ ಯಾವುದೇ ಹಳ್ಳಿಗೆ ಹೋಗಲಿ ಎಲ್ಲರೂ ಪ್ರೀತಿಯಿಂದ ಕರೆದು ಸ್ವಾಮಿಯ ಸೇವೆ ಮಾಡೋದಕ್ಕೆ ನಮಗೆ ಯಾವ ಅಭ್ಯಂತರವಿಲ್ಲ, ನಾವೆಲ್ಲರೂ ಬರ್ತೀವಿ ಅಂತೇಳಿ ಎಲ್ಲರೂ ಪೂರ್ಣ ತುಂಬು ಹೃದಯದಿಂದ ಮುಂದಕ್ಕೆ ಬಂದಿದ್ದಾರೆ. ಈ ಒಂದು ಈ ಮಾಸ ಪೂಜಾ ಕಾರ್ಯಕ್ರಮ ಇದು ಕೇವಲ ಮಾಸ ಪೂಜೆ ಅಲ್ಲ, ಇದು ಇದು ಮಹಾಪೂಜೆಯಾಗಿ ಪರಿವರ್ತನೆ ಆಗುವಂತಹ ದಿನ ಬರ್ತಾ ಇದೆ. ಈ ಮುಂದೆ ಫೆಬ್ರವರಿ ಜನವರಿ ತಿಂಗಳ ಮೂವತ್ತೊಂದರಲ್ಲಿದ್ದ ಇದು ಮಹಾಪೂಜೆಯಾಗಿ ಪರಿಣಮಿಸ್ತಾ ಇದೆ. ಮೂರು ಹೊತ್ತು ಸ್ವಾಮಿಯ ಸನ್ನಿಧಿಯಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳು, ಪೂಜೆ. ಮೊನ್ನೆ ಒಬ್ರು ಗಂಗಾವತಿಯಲ್ಲಿ ಒಬ್ರು ಗುರುಸ್ವಾಮಿಯವರು, ಹೊಸಳ್ಳಿ ಶಂಕರಗೌಡರು ತಮ್ಮವರು ಒಂದು ಸಂಕಲ್ಪವನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ಸ್ವಾಮಿ ನಾವು ಮಾಡ್ತೀವಿ ಪೂಜೆ ಗಿರಿಯಲ್ಲಿ ಅಂತ ಹೇಳಿದ್ರೆ, ನಾನು ಹೇಳಿದೆ, ಸ್ವಾಮಿ ನೀವು ಪ್ರತಿ ಮಾಸ ಪೂಜೆ ಮುಗಿದ ನಂತರ ಸಾಯಂಕಾಲ ಹೊತ್ತಿನಲ್ಲಿ ಪಡಿಪೂಜೆಯನ್ನು ಆರಂಭಿಸುವುದಕ್ಕೆ ನೀವು ಶ್ರೀಕಾರ ಹಾಕ್ರಿ, ಅದನ್ನು ಇನ್ನೂ ವಿಜೃಂಭಣೆಯಿಂದ ತಗೊಂಡು ಹೋಗೋದಕ್ಕೆ ಮುಂದೆ ಅನುಕೂಲ ಆಗ್ತತೆ. ಅದಕ್ಕೂ ಸೇವಾಕರ್ತರು ಮುಂದೆ ಬರ್ತಾರೆ, ನೀವು ಏನ್ ಕೈಲಾಗ್ತತ್ ನೀವು ಮಾಡ್ರಿ, ಉಳ್ಕಿದ್ದು ಸೇವಾಕರ್ತರಿದ್ದಾರೆ, ಭಕ್ತ ಮಂಡಳಿ ಇದೆ, ಎಲ್ಲರೂ ಸೇರಿ ಬೆಳಗ್ಗೆ ಗಣಪತಿ ಹೋಮ, ಅಲ್ಪಾಹಾರ, ನಂತರ
ಮಹಾಲಕ್ಷ್ಮಿ.
ಶ್ರೀ ಲಕ್ಷ್ಮೀ ಗಣಪತಿ ಹೋಮ, ತದನಂತರ ಈ ಒಂದು ರುದ್ರ ಸಹಿತ ಪಂಚಾಮೃತ ಅಭಿಷೇಕ ಸಾಮೂಹಿಕವಾಗಿ ಇಡೀ ಭಕ್ತ ಮಂಡಳಿ ಕೈಯಿಂದ ಮಾಡಿಸುವಂತ ಸುವರ್ಣ ಅವಕಾಶ ಕೊಟ್ಟಿದ್ದಾರೆ ಸ್ವಾಮಿ ಅವರಿಗೆ. ಅದಾದ ನಂತರ ಮಹಾಮಂಗಳಾರತಿ, ಅನ್ನಪ್ರಸಾದ, ಈ ರೀತಿ ಇದು ಎರಡನೇ ಹೊತ್ತಿನ ಪೂಜೆ. ಆದ್ರೆ ಮೂರನೇ ಹೊತ್ತಿಂದು ಸಾಯಂಕಾಲ ಪಡಿಪೂಜಾ ಕಾರ್ಯಕ್ರಮ ಮತ್ತು ಭಜನೆ, ನಂತರ ಅಲ್ಪಾಹಾರದ ವ್ಯವಸ್ಥೆಗೆ ಶ್ರೀಕಾರ ಹಾಕುವ ಒಂದು ಸಂಕಲ್ಪವನ್ನು ಹೊಂದಿದ್ದಾರೆ. ಈ ಒಂದು ಎಲ್ಲಾ ಸಂಕಲ್ಪಕ್ಕೆ ಕಾರಣೀಭೂತರು ವಿದ್ಯಾರಣ್ಯ ಯತೀಂದ್ರೋಭ್ಯೋ ನಮಃ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಭಾಗ ಈ ಶರಣರ ನಾಡಿದು. ಈ ಶರಣರ ನಾಡಿನಲ್ಲಿ ಯಾವುದೇ ಸಂಕಲ್ಪಕ್ಕೂ ಕೂಡ ಮಹಾಬಲ ಬರೋದಂದ್ರೆ ಇದು ಅನ್ನದಾನ ಪ್ರಭುವಾದ ಅಯ್ಯಪ್ಪನ ಕ್ಷೇತ್ರದಲ್ಲಿ ನಾವು ಯಾವುದೇ ಮಠಕ್ಕೆ ಹೋಗ್ಲಿ ಪ್ರಸಾದ ಮಾಡ್ರಪ್ಪ ಅಂತ ಹೇಳ್ತಾರೆ ಹೊರತು ಬೇರೆ ಏನು ಕೇಳೋದಿಲ್ಲ ಅವರು. ಅದು ಏನೇ ಪ್ರಸಾದ ಇರಲಿ ಅಮೃತ ತುಲ್ಯವಾಗಿರ್ತತೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ಕೂಡ ಹೆಚ್ಚಿನ ರೀತಿಯಲ್ಲಿ ಅನ್ನದಾನ ಮಾಡುವಂತ ಒಂದು ಇದು ತಿಂಗಳ ತಿಂಗಳ ನಡೀತಾ ಇದೆ.
ಮಜ್ಜಿಗೆ.
ಇನ್ನು ಮುಂದೆ ಮುಂದಿನ ವರ್ಷಲಿದ್ದ ಅದು ವಾರ ವಾರ ಪ್ರಸಾದದ ವ್ಯವಸ್ಥೆ ಕೂಡ ಶ್ರೀಕಾರ ಹಾಕೋದಕ್ಕೆ ಭಕ್ತಾದಿಗಳು ಸಿದ್ಧವಾಗಿದ್ದಾರೆ. ಸ್ವಾಮಿ ಇವೆಲ್ಲಾ ಕಾರ್ಯಕ್ರಮಕ್ಕೆ ಸೇವಾಕರ್ತರನ್ನು ನೀವೆಲ್ಲರೂ ತುಂಬ ಹೃದಯದಿಂದ ಆಶೀರ್ವದಿಸಿ ಸ್ವಾಮಿ ಅನುಗ್ರಹಕ್ಕೆ ಪಾತ್ರ ಆಗಬೇಕಾಗಿ ವಿನಂತಿ. ಈ ದಿನ ಕೆಸರಟ್ಟಿ ಗ್ರಾಮದವರು ಈ ವರ್ಷ ಮೂರನೇ ವರ್ಷ ಅವರು ಈ ಮಾಸ ಪೂಜಾ ಕಾರ್ಯಕ್ರಮ ಅನ್ನದಾನ ಸೇವೆಯನ್ನು ಮಾಡಿಸ್ತಾ ಇದ್ದಾರೆ. ಇದಕ್ಕೆ ಅವರು ನಾವು ಕೇಳ್ಕೊಂಡಿದ್ವಿ, ಸ್ವಾಮಿ ಇದು ಉಳಿದ ಹಳ್ಳಿಯವ್ರನ್ನ ಎಲ್ಲರನ್ನೂ ಕೂಡಿಸಿದ್ರೆ ನಾಳೆ ಜನವರಿ ಮೂವತ್ತೊಂದಕ್ಕಿರುವಂತಹ ವಿಶೇಷ ಕಾರ್ಯಕ್ರಮ ದ್ವಾದಶ ವಾರ್ಷಿಕೋತ್ಸವ. ಆ ದ್ವಾದಶ ವಾರ್ಷಿಕೋತ್ಸವದಲ್ಲಿ ವಿಶೇಷ ಹೋಮ, ಹವನ, ಪೂಜಾದಿ ಕೈಂಕರ್ಯಗಳು, ಸಹಸ್ರ ಕಲಶಾಭಿಷೇಕ, ಮಹಾಕುಂಭಾಭಿಷೇಕ, ಇನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಳಗೊಂಡಂತೆ ಕಾರ್ಯಕ್ರಮಗಳನ್ನು ಸಮಿತಿಯಲ್ಲಿ ಚರ್ಚಿಸಿ ಅದಕ್ಕೆ ಅದು ಮೂರು ದಿವಸ ಕಾರ್ಯಕ್ರಮನ ಎಷ್ಟು ಎಂಬುದು ನಿರ್ಣಯ ಮಾಡಿ ಮುಂದಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮೆಲ್ಲರಿಗೂ ಈ ಪತ್ರಿಕಾ ಮುಖಾಂತರವಾಗಿ ತಿಳಿಸ್ತೇವೆ. ದಯವಿಟ್ಟು ಎಲ್ಲರ ಸಹಕಾರ ಸಹಯೋಗದಿಂದ ಇದು ಮಾತ್ರ ನಡೀತತ್ತೆ. ಯಾರೋ ಒಬ್ಬ ವ್ಯಕ್ತಿಯಿಂದ ಅಲ್ಲ, ಆ ಸ್ವಾಮಿ ಯಾರ ಕಡ್ಲಿದ್ದ ಏನ್ ಮಾಡಿಸ್ಬೇಕು ಅದು ಮಾಡಿಸ್ಕೊಂತ. ಕೇವಲ ಯಾರೇ ಇರ್ಲಿ ತುಂಬ ಹೃದಯದಿಂದ ಮಾಡಿದ್ರೆ ಅದು ಸಫಲೀಕೃತವಾಗ್ತತೆ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ. ಈ ದಿನದ ಒಂದು ಮಾಸ ಪೂಜಾ ಕಾರ್ಯಕ್ರಮ ಕೆಸರಟ್ಟಿ ಗ್ರಾಮದ ಅಯ್ಯಪ್ಪ ಭಕ್ತ ಮಂಡಳಿ, ಮಲಕನಮರಡಿ ಅಯ್ಯಪ್ಪ ಭಕ್ತ ಮಂಡಳಿ, ಅರಳಹಳ್ಳಿ ಅಯ್ಯಪ್ಪ ಭಕ್ತ ಮಂಡಳಿ, ಮರಕುಂಬಿ ಅಯ್ಯಪ್ಪ ಭಕ್ತ ಮಂಡಳಿ ಹಾಗೂ ಕೇಸಕ್ಕಿ ಹಂಚಿನಾಳ ಗ್ರಾಮದ ಅಯ್ಯಪ್ಪ ಭಕ್ತ ಮಂಡಳಿಯವರು ಎಲ್ಲರೂ ಮಾಡಿಸ್ತಾ ಇದ್ದಾರೆ.
ಕೇಸಕ್ಕೆ ಹಂಚನ.
ಸ್ವಾಮಿ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಕೊಟ್ಟು ಇನ್ನು ಹೆಚ್ಚಿನ ರೀತಿಯಲ್ಲಿ ಸ್ವಾಮಿಯ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವಂತಹ ಶಕ್ತಿ ಮತ್ತು ಮುಂದಿನ ಜನವರಿ ಮೂವತ್ತೊಂದರ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಂಘಟಿತರಾಗಿ ಒಂದು ಈ ಸನಾತನ ಧರ್ಮ ಉಳಿಸೋದ್ರಲ್ಲಿ ತಮ್ಮ ತಮ್ಮ ಪಾತ್ರೆಯನ್ನು ಅವರು ಪಾಲನೆ ಮಾಡಬೇಕು. ನಾವು ಧರ್ಮ ಆಚರಣೆ ಮಾಡಿದಾಗ ಮಾತ್ರ ಅದಕ್ಕೆ ಒಂದು ಮಹತ್ವ ಬರ್ತತೆ. ನಮ್ಮ ಜೋಬ್ನಲ್ಲಿ ಎಷ್ಟು ಸುಂದರವಾದಂಥ ಫೋನ್ ಇರಲಿ ಅದು ಕೆಲಸ ಮಾಡೋದಿಲ್ಲ. ಸಿಮ್ ಆಕ್ಟಿವೇಟ್ ಆಗಬೇಕು. ನಾವು ಧರ್ಮ ಆಚರಣೆ ಮಾಡೋದಂದ್ರೆ ನಮ್ಮ ಸಿಮ್ ಆಕ್ಟಿವೇಟ್ ಆದಂಗ. ಆ ರೀತಿ ನಾವು ಆಚರಣೆ ಮಾಡಿ ಹೆಚ್ಚಿನ ರೀತಿಯಲ್ಲಿ ನಾವು ಒಂದು ಅಸ್ತ್ರಶಸ್ತ್ರಗಳಿಂದ ನಾವು ಸಾಧ್ಯ ಇಲ್ಲ, ಇದು ಕೇವಲ ಧರ್ಮಾಚರಣೆಯಿಂದ ಮಾತ್ರ ಸಾಧ್ಯ. ದಯವಿಟ್ಟು ಈ ಧರ್ಮಶಾಸ್ತಾನ ಗುಡಿಗೆ ನಿಮ್ಮೆಲ್ಲರ ಸಹಕಾರ ಸಹಯೋಗಕ್ಕಾಗಿ ನಾವು ಶುಭ ಸಂಕಲ್ಪದೊಂದಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೀವಿ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಈ ಅಯ್ಯಪ್ಪ ದೇವಸ್ಥಾನ ನಿಜವಾಗಲೂ ಈ ಇವತ್ತು ಇಷ್ಟು ವಿಜೃಂಭಣೆಯಾಗಿ ನಡೀತಾ ಇದೆ ಅಂದರೆ ಇದಕ್ಕೆ ಕಾರ್ಯಕರ್ತರು ಮತ್ತು ಎಲ್ಲ ಭಕ್ತರು ಬಹಳ ಸಹಕಾರದಿಂದ ನಡೀತಾ ಇದೆ. ಈಗ ಕೆಲವು ದಿವಸದ ಕೆಳಗೆ ಏನಪ್ಪ ಯಾರು ಬರ್ತಾ ಇಲ್ಲ, ಏನು ಕಡಿಮೆ, ಹೆಂಗೆ ಮಾಡಬೇಕು, ಹೆಂಗೆ ಮೇಂಟೈನ್ ಮಾಡಬೇಕು ಎಂಬ ಒಂದು ಎಲ್ಲರಿಗೂ ಒಂದು ಚಿಂತೆ ಇತ್ತು. ಅಂಥದ್ದು ಈ ಈ ಕಾರ್ಯಕಾರಿ ಮಂಡಳಿ ಆಗಲಿ ಭಕ್ತರಾಗಲಿ ಎಲ್ಲರೂ ಸೇರಿಕೊಂಡು ಇದನ್ನು ಹಿಂಗೆ ಬಿಡಬಾರ್ದು ಅಂತ ಹೇಳಿ ಪ್ರತಿ ತಿಂಗಳ ಮಾಸ ಪೂಜೆ ಅಂತ ಮಾಡಿ ಎಲ್ಲರ ಭಕ್ತರಿಂದ ಅನ್ನದಾಸೋಹ ಎಲ್ಲ ಇಟ್ಕೊಂಡು ಪೂಜೆ ಪುರಸ್ಕಾರ ಮಾಡಿ ಎಲ್ಲ ಇದನ್ನು ಭಾಳ ಅಭಿವೃದ್ಧಿ ನಡೆಸ್ತಿದ್ದಾರೆ. ಇದು ಇದೇ ರೀತಿ ಎಲ್ಲರೂ ಈಗ ಅವ್ರು ಹೇಳ್ದಂಗೆ ತಿಂಗಳಾಯಿತು, ನೆಕ್ಸ್ಟ್ ವಾರದ ವಾರದ ಊಟದ್ದನ್ನು ಮಾಡ್ಬೇಕಂತ ಏನೋ ಅವರು ಯೋಚಿಸ್ತಾರಲ್ಲ, ಭಾಳ ಒಳ್ಳೆಯದದು. ಅದಕ್ಕೆ ನಮ್ಮ ಕಡೆಯಿಂದನೂ ಏನಾದರೂ ಸಹಕಾರ ಬೇಕಾದರೆ ನಾವು ಮಾಡಲಿಕ್ಕೆ ತಯಾರಿದ್ದೀವಿ. ಮತ್ತು ಈ ದೇವ್ರ ನಂಬಿಕೆಯಿಂದವರು ಭಾಳ ಮಂದಿ ಭಾಳ ಚೆನ್ನಾಗಿದ್ದಾರೆ, ಅದು ಮಾತ್ರ ನಾನು ಹೇಳಬಲ್ಲೆ.
మాస పూజ ఇదే రకం ఇంకా ముందుకి బాగా నడవాలని కోరుకుంటా స్వామిని దర్శించి ఇది జనవరి వచ్చేటప్పటికి ఈ అందరూ కూడా కలిసి బాగా ఇంప్రూవ్ చేయాలని ఆ భగవంతుడికి నేను ప్రార్థన చేసుకుంటూ, ఇంకా అందరూ కూడా తల ఒక మాట సహకారం చేయాలి. ఇది ఇట్లాగే ఉండకూడదు. బాగా మన శబరిమల ఎట్లా ఉంటుందో అట్లా నడిచే ఉన్నది, నడుస్తుంది కూడా, నడిపించాలి అందరూ కలిసి, భక్త మండలి అందరూ కూడా.
ಇವರು ಬರೇ ಗುಡ್ಡ ಇದು. ಈ ಗುಡ್ಡದಲ್ಲಿ ಯಾರು ಬರ ಬರ ಸಾಧ್ಯವಿಲ್ಲ ಅಂತ ಗುಡ್ಡದಲ್ಲಿ ಎಲ್ಲರೂ ಕಲ್ತು, ಎಲ್ಲ ಇಡೀ ನಮ್ಮ ಗಂಗಾವತಿ ತಾಲೂಕಿನಾಗ ಒಂದು ಊರಂತಲ್ಲ, ಎಲ್ಲರೂ ಕಲ್ತು ಈ ಪ್ರಮಾಣಕ್ಕೆ ತಂದಾರ. ಇಲ್ಲಿವರೆಗೆ ನಮ್ಮ ಇವರು ಚೆನ್ನಾಗಿ ನಡೆಸ್ಕೊಂತ ಹೋಗ್ತಾ ಇದ್ದಾರೆ. ಮುಂದೆ ಕೂಡ ಇದೇ ರೀತಿ ಅಭಿವೃದ್ಧಿ ಆಗ್ಬೇಕಂತ ನಮ್ಮ ಆಕಾಂಕ್ಷೆ.